ದಾಯತವನರಿಯಲ್ಕೆ ಸುಲಭೋಪಾಯದಿಂದೆದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತನೇ ಕಾಯವ ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ ಹಾಗೂ ಕಾರಣಿಕ ಪುರುಷರಾದ ಹಾನಗಲ ಕುಮಾರೇಶ್ವರರನ್ನ, ಗುರುಗಳಾದ ಶಿವಲಿಂಗೇಶ್ವರರನ್ನ, ಈ ಭಾಗದ ಆರೋಗ್ಯ ದಾಸೋಹ ಮೂರ್ತಿಗಳಾಗಿ ಹೋಗಿರುವಂತ ಪರಮ ತಪಸ್ವಿಗಳಾದ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳವರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಸದ್ಯದ ಈ ಶಾಖಾ ಶಿವಯೋಗ ಮಂದಿರದ ಮೂರನೇ ಪೀಠಾಧಿಪತಿಗಳಾಗಿ ಏನು ಚನ್ನಬಸವ ಶಿವಯೋಗಿಗಳವರು ಹಿಂದೆ ದಾಸೋಹ ಆರೋಗ್ಯ ದಾಸೋಹ ಸೇವೆ ನಡೆಸ್ಕೊಂಡು ಬಂದಿದ್ರು, ಆ ಒಂದು ಕಾರ್ಯವನ್ನ, ಅಕ್ಷರ ದಾಸೋಹ ಕಾರ್ಯವನ್ನ, ಅನ್ನದಾಸೋಹ ಕಾರ್ಯವನ್ನ ನಡೆಸಿಕೊಂಡು ಬಂದಿರುವಂತ ಪರಮ ಪೂಜ್ಯ ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಯಾ ಹಿರಿಯರನ್ನು ಸ್ವಲ್ಪ ಕೂಡಿಸ್ರಿ. ಸ್ವಾಮಿಗಳವರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಆತ್ಮೀಯ ಪರಮ ಪೂಜ್ಯರಾದ ಪೂಜ್ಯ ಶ್ರೀ ಚಂದ್ರಶೇಖರ ದೇವರು ರೇಣುಕ ಮಂದಿರ ಗದಗ್ ಹಾಗೂ ಕೆಂಪಯ್ಯ ಸ್ವಾಮಿ ಮಠ ಹೊಸಪೇಟೆ ಪರಮ ಪೂಜ್ಯರಲ್ಲಿ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಈ ಬೇಸಿಗೆ ವಿಶೇಷ ಈ ರಜೆಯ ಕಾರ್ಯಕ್ರಮದಲ್ಲಿ ಚನ್ನ ಚೇತನ ಅನ್ನುವಂಥ ಈ ಬೇಸಿಗೆಯ ಒಂದು ಎರಡು ತಿಂಗಳ ಕಾರ್ಯಕ್ರಮದಲ್ಲಿ ಬಹಳ ಶ್ರದ್ಧಾಭಕ್ತಿಯಿಂದ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಒಂದು ಚನ್ನಬಸವೇಶ್ವರ ಕೃಪೆಗೆ ಪಾತ್ರರಾಗಿರುವಂಥ ಎಲ್ಲ ಚನ್ನ ಚೇತನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಆ ಮಕ್ಕಳಿಗೆ ಮನಸ್ಪೂರ್ವಕವಾಗಿ ಬೋಧನೆಯನ್ನು ನೀಡಿರ್ತಕ್ಕಂಥ ಎಲ್ಲ ಶಿಕ್ಷಕ ವರ್ಗದ ಗುರುಗಳೇ, ಗುರುಮಾತೆಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಈ ಒಂದು ನಿಡಗುಂದಿಕೊಪ್ಪ ಗ್ರಾಮದ ಎಲ್ಲ ಶರಣ ತಂದೆ ತಾಯಿಯರೇ, ಹಿರಿಯರೇ, ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಯಾರಾದ್ರೂ ಅಜ್ಜಿ ಅಜ್ಜಿ ಊರಿಗೋ ಇಲ್ಲ ಎಲ್ಲರ ಬೀಗರ ಊರಿಗೋ ನಮ್ಮ ಮಕ್ಕಳನ್ನ ನಾವು ಕಳಿಸ್ಕೊಡ್ತೀವಿಲ್ಲ ಅಂದ್ರೆ ಮನ್ಯಾಗ ಬ್ಯಾಸಿಗ್ಯಾಗ ಓಡಾಡಪ್ಪ ಅಂತೇಳಿ ಕಳ ಕಳಿಸ್ತೀವಿ. ಆದ್ರೆ ವಿಶೇಷವಾಗಿ ಈ ಬೇಸಿಗೆ ದಿನಗಳು ವ್ಯರ್ಥವಾಗಬಾರದು. ಕೇವಲ ಶಾಲಾ ವಿಷಯಗಳಿಗೆ ಮಾತ್ರ ಸೀಮಿತವಾಗಿರದೆ ಮಕ್ಕಳಲ್ಲಿ ಸಾಂಸ್ಕೃತಿಕ ಮತ್ತು ಸಂಸ್ಕಾರದ ಒಂದು ಶಿಕ್ಷಣವನ್ನ ಕೊಡುವಂತ ಕೆಲಸ ಯಾರು ಮಾಡಿದಾರಪ್ಪ ಅಂತಂದ್ರೆ ಅದು ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು.
ಇಲ್ಲಿಯ ತನಕ ನಾವು ಕಾರ್ಯಕ್ರಮ ಬಹಳಷ್ಟು ಸೂಕ್ಷ್ಮವಾಗಿ ಎಲ್ಲರೂ ನೀವು ನೋಡಿದಿರಿ, ನಾವು ನೋಡೀವಿ. ಎಲ್ಲಾ ಕಾರ್ಯಕ್ರಮಗಳಲ್ಲಿ ಏನ್ ಮಾಡ್ತಾರೆ? ಏ ತಮ್ಗಳೇ, ನೀವು ನೋಡಿದ್ರಿ, ನಾವು ನೋಡಿದ್ವಿ. ಎಲ್ಲ ಹೊರಗಡೆ ಇವು ಹೂಗುಚ್ಛಗಳನ್ನ ಏನ್ ಮಾಡ್ತಾರ, ರೊಕ್ಕ ಕೊಟ್ಟು ತರ್ತಾರ. ಆದ್ರ ಆ ಮಕ್ಕಳಲ್ಲಿ ಶಿಕ್ಷಕರು ಮತ್ತು ಶಿಕ್ಷಕಿಯರು ಎಷ್ಟು ಕ್ರಿಯಾಶೀಲತೆಯನ್ನು ಮೂಡಿಸಿದಾರಪ್ಪ ಅಂತಂದ್ರೆ, ಮಠದ ವಾತಾವರಣದಲ್ಲಿ ಸಿಗುವಂತ ಒಂದು ತೆಂಗಿನ ಗರಿ, ಆ ಮಾವಿನ ತಳಲು, ಆ ಹೂವಿನ ಗಿಡದಲ್ಲಿ ಸಿಗ್ತಕ್ಕಂಥ ಹೂವುಗಳನ್ನೇ ಸೇರಿಸಿ ಎಷ್ಟು ಸುಂದರವಾಗಿರ್ತಕ್ಕಂಥ ಬೊಕ್ಕೆಗಳನ್ನ ಮಾಡಿದಾರಪ್ಪ ಅಂತಂದ್ರೆ, ಈ ಬೇಸಿಗೆ ರಜಾ ಅವ್ರಿಗೆ ಯಾವ ಮಟ್ಟದ ತರಬೇತಿ ಕೊಟ್ಟದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಈ ಸಂದರ್ಭದಲ್ಲಿ ಗಮನಿಸಿಕೊಳ್ಳಬೇಕಾಗ್ತದೆ. ಆಮೇಲೆ ಪ್ರತಿಯೊಬ್ಬ ಹುಡುಗ ಕೇವಲ ಶಿಕ್ಷಣ ಅಷ್ಟೇ ಅವರಿಗೆ ಕೊಟ್ರ ಪರಿಪೂರ್ಣ ವ್ಯಕ್ತಿ ಆಗ್ತಾನ ಅಂತ ಹೇಳಿ ನಾವೇನ್ ತಿಳ್ಕೊಂತೀವಲ್ಲ, ಅದು ಸುಳ್ಳು. ಅಕ್ಷರ ಜ್ಞಾನ ಇದ್ರ ಅಷ್ಟೇ ಮನುಷ್ಯನ ಬದುಕು ಪರಿಪೂರ್ಣ ಆಗೋದಿಲ್ಲ. ಯಾವ ವ್ಯಕ್ತಿಗೆ ಅಕ್ಷರ ಜ್ಞಾನದ ಜೊತೆ ಸಂಸ್ಕಾರದ ಜ್ಞಾನ ಇರ್ತದಲ್ಲ, ಅವ ಪರಿಪೂರ್ಣ ವ್ಯಕ್ತಿ ಆಗ್ತಾನ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೀವೆಲ್ಲ ತಿಳಿದುಕೊಳ್ಬೇಕಾಗ್ತದೆ. ನಾವು ಸಾಕಷ್ಟು ಎಷ್ಟೇ ವಿದ್ಯಾಭ್ಯಾಸ ಮಾಡಿದ್ರು ಕೂಡ ನಮ್ಮ ಹಿಂದಿನ ಸ್ವಾತಂತ್ರ್ಯದ ಸಂದರ್ಭದಲ್ಲಿ, ನಮ್ಮ ಹಿರಿಯರ ಒಂದು ಸಂದರ್ಭದಲ್ಲಿ ಯಾವ್ಯಾರ ಯಾರ್ಯಾರು ಮಹಾತ್ಮರಿದ್ರು, ನಮ್ಮ ದೇಶದ ಇತಿಹಾಸ ಏನು, ಸ್ವಾತಂತ್ರ್ಯಕ್ಕೋಸ್ಕರ ಯಾರ್ಯಾರು ಹೋರಾಡಿದಾರೆ ಅನ್ನುವಂಥ ಜ್ಞಾನ ನಮಗಿದ್ದಿಲ್ಲಪ್ಪ ಅಂತಂದ್ರೆ ನಾವೇನಾಗ್ತೀವಿ, ದೇಶದ ಪ್ರಜೆಗಳಾಗಿ ವ್ಯರ್ಥ ಆಗ್ತದೆ. ಆದ್ರ ಆ ಒಂದು ಜ್ಞಾನವನ್ನು ಕೂಡ ಈ ಒಂದು ಶಿಬಿರದೊಳಗ ಪರಮ ಪೂಜ್ಯರು ಕೊಡಿಸಿದ್ರು. ನೀವೆಲ್ಲ ನೋಡಿದ್ರೆ ಅಕ್ಕ ಮಹಾದೇವಿ ವೇಷವನ್ನ ಧರಿಸಿದ್ರು, ಅದಕ್ಕೆ ಲಕ್ಕಮ್ಮನ ವೇಷವನ್ನ ಧರಿಸಿದ್ರು, ಅದರ ಜೊತೆಗೆ ಬಸವಣ್ಣನ ವೇಷವನ್ನ ಧರಿಸಿದ್ರು, ಸಂಗೊಳ್ಳಿ ರಾಯಣ್ಣನ ವೇಷವನ್ನ ಧರಿಸಿದ್ರು. ಇವೆಲ್ಲ ವೇಷಗಳನ್ನ ಧರಿಸುವುದು ಯಾಕ? ಅವರಿಗೆ ಆ ಒಂದು ನಟನೆಯನ್ನ ಮಾಡಿಸೋದ್ರ ಮುಖಾಂತರವಾಗಿ ಏನ್ ಮಾಡ್ತೀವಿ, ಮಕ್ಕಳಿಗೆ ಆ ಇತಿಹಾಸವನ್ನ ತಿಳಿಪಡಿಸ್ತೇವಿ. ಸಂಗೊಳ್ಳಿ ರಾಯಣ್ಣಪ್ಪ ಅಂತಂದ್ರೆ ಏನಾಗಿಬಿಡ್ತದ ಎಲ್ಲರಿಗೂ, ಆ ಹುಡುಗನಿಗೆ ಇವ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿರ್ತಕ್ಕಂಥ ಒಬ್ಬ ಧೀಮಂತ ಪುರುಷ ಅನ್ನುವಂತ ಒಂದು ಇತಿಹಾಸ ಒಂದು ತಲೆಯೊಳಗ್ ಕುಂತ ಬಿಡ್ತದ. ಇಲ್ಲ ಅಂದ್ರೆ ನಾವೇನ್ ಮಾಡ್ಬಿಡ್ತೀವಿ, ಯಾವ್ದಾರ ಚಿತ್ರ ನಟರ ವೇಷವನ್ನ ಧರಿಸಿ ನಿಂದಿರಿಸ್ಬಿಟ್ಟಿವಪ್ಪ ಅಂತಂದ್ರ ಅವೇನ್ ಎದ್ದು ಬಿಡ್ತಾನ, ಎದ್ದೀವಿ ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಹೇಳ್ಬಿಡ್ತಾನ. ಇವತ್ತೆಲ್ಲಾ ದಿನಮಾನಗಳು ಹೆಂಗಾಗಿದಾವ ಅಂದ್ರೆ, ಯಾವ್ದಾದ್ರು ಒಂದು ಥಿಯೇಟರ್ ಒಳಗ ಸಿನಿಮಾ ಬಂತಪ್ಪ ಅಂತಂದ್ರೆ ಏನಾಗ್ಬಿಡ್ತದೆ, ಅವ ಹೆಂಗ್ ಕಟಿಂಗ್ ಮಾಡ್ಸಿರ್ತಾನ, ಬರದಿವ್ಸ ನಮ್ಮ ಮನಿಯೊಳಗ ನಮ್ಮ ಹುಡುಗ ಅದೇ ಕಟಿಂಗ್ ಮಾಡ್ಸಿರ್ತಾನ. ಇದು ಯಾವ ಕಟಿಂಗ್ ಅಂತ ಕೇಳಿದ್ರೆ ಹೆಬ್ಬುಲಿ ಕಟಿಂಗ್ ಅಂತ ಹೇಳಿರ್ತಾನ. ಅದು ಕಟಿಂಗ್ ಹೆಂಗಿರ್ತದ, ಈ ಕಡೆ ಬೋಳ್ಸಿರ್ತಾನ, ಈ ಕಡೆ ಬೋಳ್ಸಿರ್ತಾನ, ಕೋಳಿ ಪುಚ್ಚಿರ್ತದಲ್ಲ ತಲೆ ಮ್ಯಾಗ ನಾಲ್ಕೇ ಕೂದ್ಲಿರ್ತಾವ, ಹೆಬ್ಬುಲಿ ಕಟಿಂಗ್ ಅಂತ ಹೇಳ್ತಾನ.
ಅಂದ್ರೆ ನಮ್ಮ ಜೀವನದಲ್ಲಿ ಯಾರನ್ನ ಆದರ್ಶವಾಗಿ ಇಟ್ಟುಕೊಂಡಾಗ ನಾವು ದೊಡ್ಡ ವ್ಯಕ್ತಿಗಳಾಗ್ತೀವಿ ಅಂತ ವಿಚಾರ ಮಾಡಿದಾಗ ಯಾವ ಚಿತ್ರನಟರು ಅಲ್ಲ, ಈ ಭೌತಿಕ ಜಗತ್ತಿನೊಳಗ ಆಕರ್ಷಣೀಯವಾಗಿ ಕಾಣಿಸ್ತಕ್ಕಂಥ ಯಾವ ವ್ಯಕ್ತಿಯೂ ಅಲ್ಲ, ಬದುಕಿನೊಳಗೆ ಯಾರನ್ನ ನಾವು ಆದರ್ಶವಾಗಿ ಇಟ್ಟುಕೊಂಡಾಗ ದೊಡ್ಡ ವ್ಯಕ್ತಿಗಳಾಗ್ತೀವಪ್ಪ ಅಂತಂದ್ರೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು, ಚನ್ನಬಸವ ಶಿವಯೋಗಿಗಳವರು ಮತ್ತು ಭಕ್ತಿ ಭಂಡಾರಿ ಬಸವಣ್ಣನಂಥವರನ್ನ ಬದುಕಿನಲ್ಲಿ ಆದರ್ಶವಾಗಿ ಇಟ್ಟುಕೊಂಡಾಗ ಮಾತ್ರ ನಾವೇನ್ ಮಾಡ್ತೀವಿ, ಬದುಕಿನ ಸಾರ್ಥಕ ವ್ಯಕ್ತಿಗಳಾಗ್ತೀವಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೀವೆಲ್ಲ ತಿಳಿದುಕೊಳ್ಬೇಕಾಗ್ತದೆ. ಇವತ್ತು ನೀವೆಲ್ಲ ಬಹಳಷ್ಟು ಕಡೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಿಮ್ಮ ಮಕ್ಕಳನ್ನ ಚಲೋ ಚಲೋ ಎರಡೆರಡು ತಿಂಗಳು ಟ್ಯೂಷನ್ ಕ್ಲಾಸ್ಗಳಿಗೆ ಹಾಕ್ತೀರಿ. ಆದ್ರೆ ಅಲ್ಲಿ ಕೇವಲ ನಾವು ಏನ್ ಮಾಡ್ತೀವಿ, ಅಕ್ಷರ ಜ್ಞಾನ ಮಾತ್ರ ಸಿಗ್ತದೆ. ಆದ್ರ ಇವತ್ತು ದಾಸೋಹ ಕ್ಷೇತ್ರವಾಗಿರ್ತಕ್ಕಂಥ ನಿಡಗುಂದಿಕೊಪ್ಪದ ಮಠದಲ್ಲಿ ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರ ಒಂದು ನೇತೃತ್ವದಲ್ಲಿ ಮಕ್ಕಳಿಗೆ ಕೇವಲ ಅಕ್ಷರ ಜ್ಞಾನವಷ್ಟೇ ಸಿಕ್ಕಿಲ್ಲ, ಮಕ್ಕಳಿಗೆ ಕೇವಲ ಲೋಕಜ್ಞಾನವಷ್ಟೇ ಸಿಕ್ಕಿಲ್ಲ, ಆ ಮಕ್ಕಳಿಗೆ ಭಕ್ತಿಯ ಜ್ಞಾನವನ್ನು ಕೊಡುವಂತ ಕೆಲಸ ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಸಂತೋಷದ ಸಂಗತಿ. ನಾವೆಲ್ಲ ನಮ್ಮ ಮಕ್ಕಳಿಗೆ ಚಿಕ್ಕವರಿದ್ದಾಗ ಚಲೋ ಚಲೋ ಬಟ್ಟೆಯನ್ನ ಕೊಡಿಸ್ತೀವಿ, ಚಲೋ ಚಲೋ ಫೋನ್ಗಳನ್ನ ಕೊಡಿಸ್ತೀವಿ. ಅವ್ರು ಇನ್ನಷ್ಟು ದೊಡ್ಡವರಾದಾಗ ಅವ್ರು ಕಾಲೇಜಿಗೆ ಹೋಗ್ಬೇಕಂದ್ರೆ ಅವ್ರಿಗೆ ಚಲೋ ಚಲೋ ಬೈಕ್ಗಳನ್ನ ಕೊಡಿಸ್ತೀವಿ. ಒಂದು ತಿಳ್ಕೋರಿ, ನಮ್ಮ ಮಕ್ಕಳು ಯಾವಾಗ ಉದ್ಧಾರ ಆಗ್ತಾರಂದ್ರೆ ಚಲೋ ಬಟ್ಟೆ ಕೊಡಿಸಿದಾಗ ಉದ್ಧಾರ ಆಗುವುದಿಲ್ಲ, ಚಲೋ ಫೋನ್ ಕೊಡಿಸಿದಾಗ ಉದ್ಧಾರ ಆಗುವುದಿಲ್ಲ, ಚಲೋ ಬೈಕ್ ಕೊಡಿಸಿದಾಗ ಉದ್ಧಾರ ಆಗುವುದಿಲ್ಲ. ಯಾವಾಗ ನಿಮ್ಮ ಮಕ್ಕಳಿಗೆ ಚಲೋ ಸಂಸ್ಕಾರವನ್ನು ಕೊಡ್ತೀರಿ ಅವಾಗ ಬದುಕಿನೊಳಗೆ ನಿಜವಾಗ್ಲೂ ಉದ್ಧಾರ ಆಗ್ತಾರ ಅನ್ನುವಂಥದ್ದನ್ನ ನಾವು ನೀವೆಲ್ಲ ತಿಳಿದುಕೊಳ್ಬೇಕಾಗ್ತದೆ. ಯಾಕಂದ್ರೆ ಮನುಷ್ಯನ ಜೀವನದಲ್ಲಿ ನಾವು ಇನ್ನೊಬ್ಬರಿಗೆ ಸರಿಯಾಗಿ ಚಂದ ಕಾಣಬೇಕಂತೇಳಿ ಚಲೋ ಬಟ್ಟೆ ಹಾಕೋತೀವಿ, ಒಳ್ಳೊಳ್ಳೆ ಬಟ್ಟೆ ಹಾಕೋತೀವಿ, ಸರಿಯಾಗಿ ನಾವೆಲ್ಲ ಶಿಸ್ತುಬದ್ಧವಾಗಿ ಹೋಗ್ತೀವಿ. ಹಂಗ ಮನುಷ್ಯ ಭೌತಿಕವಾಗಿ ಹೆಂಗ ಚಂದ ಕಾಣಬೇಕು ಅಂತೇಳಿ ಆಸೆ ಪಡ್ತಾನಲ್ಲ, ಹಂಗ ಆಂತರಿಕವಾಗಿನೂ ಕೂಡ ಚಂದ ಕಾಣಬೇಕಾಗ್ತದೆ. ಆ ಆಂತರಿಕವಾಗಿ ನಾವು ಚಂದ ಕಾಣಬೇಕಂದ್ರೆ ಎಲ್ಲಿ ಬರ್ಬೇಕು? ನಿಡಗುಂದಿಕೊಪ್ಪದ ಅಭಿನವ ಚನ್ನಬಸವ ಮಹಾಸ್ವಾಮಿಗಳ ಹತ್ರ ಬರಬೇಕು. ಅವರ ಹತ್ತಿರ ಸಂಸ್ಕಾರವನ್ನ ತೆಗೆದುಕೊಳ್ಳಬೇಕು, ಅವರ ಸೇವೆಯನ್ನ ನಾವು ಮಾಡಬೇಕು ಅನ್ನುವಂಥದ್ದನ್ನ ಈ ಸಂದರ್ಭ ತಿಳಿದುಕೊಳ್ಬೇಕಾಗ್ತದೆ. ಇಲ್ಲೊಬ್ಬ ನಮ್ಮ ಸರ್ ಹೇಳಿದ್ರು, ಚನ್ನಬಸವ ಮಹಾಶಿವಯೋಗಿಗಳವರು ಮಾತಾಡ್ತಿರ್ಲಿಲ್ಲ, ಆದ್ರ ನಮಗ ಮಾತಾಡ್ಲಿಕ್ಕೆ ಪ್ರೋತ್ಸಾಹವನ್ನು ಕೊಡ್ತಿದ್ರು, ಧೈರ್ಯ ತುಂಬ್ತಿದ್ರು ಅಂತ ಹೇಳಿದ್ರು. ಆಗಿನ ಸಂದರ್ಭದಲ್ಲಿ ಅವರು ಪೂಜ್ಯರ ಸೇವೆಯನ್ನ ಮಾಡ್ತಿದ್ರು, ಅಜ್ಜವ್ರ ಸನ್ನಿಧಿ ಒಳಗ ಬರ್ತಿದ್ರು, ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನ ಕೇಳ್ತಿದ್ರು, ಅವರು ಕೊಟ್ಟ ಜವಾಬ್ದಾರಿಗಳನ್ನ ನೇಗಿಸ್ತಿದ್ರು ಅಂತೇಳಿ ಇವತ್ತು ನಿಮ್ಮೂರೊಳಗ ಅವರು ವಜ್ಜಾದ ಶಿಕ್ಷಕರಾಗಿಲ್ಲ, ವಜನದಾರ ಶಿಕ್ಷಕರಾಗ್ಯಾರ. ಯಾಕ? ಚನ್ನಬಸವ ಶಿವಯೋಗಿಗಳವರ ಆಶೀರ್ವಾದ. ಹಂಗ ನಿಮ್ಮ ಮಕ್ಳು ಏನದಾರಲ್ಲ, ಬಿಡುವಿನ ಸಂದರ್ಭದಲ್ಲಿ ಇಲ್ಲಿ ಮಠಕ್ಕೆ ಕಳಿಸ್ರಿ, ಪತ್ರೆವನ್ನ ಕಳಿಸ್ರಿ, ಸೇವಾ ಮಾಡಿಸ್ಬೇಕು. ಆ ನಮ್ಮ ಹುಡುಗ ಎಷ್ಟೇ ನಮ್ಮ ಮನೆಯೊಳಗ ಆರಾಮದಾಯಕವಾಗಿದ್ರು ಕೂಡ ಈ ಮಠಕ್ಕೆ ಬಂದಾಗ ಅವ ಕಸ ಹೊಡೆದ್ರು ಕೂಡ ಅವಂಗ ಚನ್ನಬಸವ ಶ್ರೀಗಳ ಅವರ ಆಶೀರ್ವಾದ ಆಗ್ತೈತಿ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕಾಗ್ತದೆ. ಯಾವಾಗ ಅವ ತನು ಮನ ಪೂರ್ವಕವಾಗಿ ಒಂದು ಗುರುವಿನ ಜಾಗದಲ್ಲಿ ಗುರುವಿನ ಸೇವೆಯನ್ನ ಮಾಡಿ ಗುರುಗಳ ಒಂದು ಅನುಗ್ರಹಕ್ಕೆ ಪಾತ್ರ ಆಗ್ತಾನಲ್ಲ, ಆ ಹುಡುಗ ಊರೊಳಗ ವಜ್ಜಾದ ಹುಡುಗ ಆಗಂಗಿಲ್ಲ, ವಜನದಾರ ಹುಡುಗ ಆಗ್ತಾನ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೀವೆಲ್ಲ ತಿಳಿಪಡಿಸ್ತಾ, ನಮ್ಮ ಬದುಕು ಅಂತಕ್ಕಂಥದ್ದು ಬಹಳ ಶಾಶ್ವತವಾಗಿರುವಂತಹದ್ದು. ಬದುಕು ಶಾಶ್ವತವಾಗಿರುವಂತಹದ್ದು. ಬದುಕು ಶಾಶ್ವತ ಅನ್ರಿ? ಬದುಕು ಶಾಶ್ವತನ? ಶಾಶ್ವತ ಅಲ್ಲ, ಅದು ಅಶಾಶ್ವತ, ನಿಶ್ವರವಾಗಿರ್ತಕ್ಕಂಥದ್ದು. ಹುಟ್ಟಿರ್ತಕ್ಕಂಥ ವ್ಯಕ್ತಿ ಮುಂದೆ ಸಾಯಲೇಬೇಕು. ಹುಡುಗಿದ್ದವ ದೊಡ್ಡವ ಆಗ್ತಾನ, ದೊಡ್ಡವಿದ್ದವ ಮುದುಕ ಆಗ್ತಾನ, ಮುದುಕಿದ್ದವ ಆಯುಷ್ಯ ತೀರ್ತಂದ್ರ ಸತ್ತು ಹೋಗ್ಬಿಡ್ತಾನ. ಒಂದ್ ಊರೊಳಗ ಏನಾಗಿತ್ತು, ಒಂದು ಸುಂದರವಾಗಿರ್ತಕ್ಕಂಥ ಕುಟುಂಬ. ಎಷ್ಟು ಸುಂದರವಾದ ಕುಟುಂಬಪ್ಪ ಅಂತಂದ್ರೆ ಇಬ್ರು ಮುದುಕ ಮುದುಕಿ ಇದ್ರು, ಅವರಿಗಿಬ್ರು ಗಂಡು ಮಕ್ಕಳು. ಗಂಡು ಮಕ್ಕಳಿಗೆ ದೊಡ್ಡವರಾದ ಬಳಿಕ ಅವರಿಗೆ ಮದ್ವಿ ಮಾಡ್ತಾರೆ. ಮದ್ವಿ ಮಾಡಿ ಮನೆಗೆ ಬಂದಿರತಕ್ಕಂತ ಸ್ವಸ್ಥರು ಆ ಇಬ್ರು ಮುದುಕ ಮುದುಕಿಗೆ ಏನ್ ಮಾಡ್ತಿರ್ತಾರೆ, ಸರಿಯಾಗಿ ವ್ಯವಸ್ಥೆ ಮಾಡ್ತಿರಂಗಿಲ್ಲ. ಇವ್ರಿಗೆ ಯಾಕೆ ನಾವು ವ್ಯವಸ್ಥೆ ಮಾಡ್ಬೇಕು ಅಂತೇಳಿ ಮುಜುಗುರು ಪಡ್ತಿರ್ತಾರೆ. ಮುದುಕಿ ಏನ್ ಮಾಡ್ತಾಳೆ, ಅನಿವಾರ್ಯ ಅಂತೇಳಿ ದಿನ ಮುದುಕುಗೆ ಏನ್ ಮಾಡ್ತಿರ್ತಾಳೆ, ರೊಟ್ಟಿ ಪಲ್ಯ ಎಲ್ಲಾ ಮಾಡಿ ವ್ಯವಸ್ಥೆ ಮಾಡ್ತಿರ್ತಾಳೆ. ಮುದುಕನ ಹನಿಬರ ಎಷ್ಟು ಖರಾಬಪ್ಪ ಅಂತಂದ್ರೆ ಅಜ್ಜಿ ದೌಡ್ ಸತ್ತು ಹೋಗ್ಬಿಡ್ತಾಳೆ ಪಾಪ. ಮುದುಕ ಒಬ್ಬನೇ ಆಗ್ತಾನಲ್ಲ, ಮುದುಕ ಬಹಳ ಚಿಂತಿ ಮಾಡಿ ಮಾಡಿ ಏನ್ ಮಾಡ್ತಾನೆ, ಒಂದು ಉಪಾಯ ಮಾಡ್ತಾನ ಅವ. ತನ್ನ ಮದುವೆ ಸಂದರ್ಭದಲ್ಲಿ ಯಾರು ಒಂದು ಟ್ರಂಕನ್ನು ಕೊಟ್ಟಿರ್ತಾರಲ್ಲ, ಆ ಟ್ರಂಕನ್ನು ತಗೊಂಡು ಬಂದು ಸ್ವಚ್ಛ ತೊಳೆದು ದೇವ್ರ ಮನ್ಯಾಗ ಇಡ್ತಾನ. ದೇವ್ರ ಮನ್ಯಾಗ ಇಟ್ಟು ಅದ್ರೊಳಗೆ ಏನೋ ಒಂದು ವಸ್ತು ಇಟ್ಟು ಏನ್ ಮಾಡ್ತಾನ, ದೊಡ್ಡ ಚಾವಿ ಹಾಕ್ತಾನ ಅವ. ಚಾವಿ ಹಾಕಿ ದಿನ ಅದಕ್ಕೆ ಚಂದಾಗೆ ಪೂಜೆ ಮಾಡೋದು, ಚಾವಿ ತೆಗಿಯೋದು, ಅದನ್ನ ನೋಡೋದು, ಮತ್ತೆ ಚಾವಿ ಹಾಕೋದು. ಹಿಂಗ ಒಂದ್ ವಾರ ಮಾಡ್ತಾನ. ಇಬ್ರು ಸ್ವಸ್ಥರಿಗೆ ಅನುಮಾನ ಬರ್ತದ. ಅನುಮಾನ ಬಂದಾಗ ನಮ್ಮ ಮಾವ ದಿನ ಇದಕ್ಕೆ ಪೂಜೆ ಮಾಡಿ ದೊಡ್ಡ ಚಾವಿ ಹಾಕ್ಯಾನಂದ್ರ ಇದ್ರಾಗ ಏನೋ ಬಹಳ ಗಂಟ್ ಇಟ್ಟಾನ ಅಂತ ಹೇಳಿ ಅವ್ರಿಬ್ರು ವಿಚಾರ ಮಾಡ್ತಾರ. ಗಂಟ್ ಹೆಂಗಾರ ಮಾಡಿ ಹೊಡ್ಕೋಬೇಕಲ್ಲ, ಹೆಂಗಾರ ಮಾಡಿ ಮಾವನ ಗಂಟ್ ಹೊಡ್ಕೋಬೇಕಂತೇಳಿ ಸ್ವಸ್ಥರು ಒಂದ್ ದಿವಸ ಇದ್ದಕ್ಕಿದ್ದಂಗ ಆ ಮುದುಕ ಏಳಕ್ಕಿನ ಮುಂಚಿತವಾಗಿ ನೀರ್ ಕಾಸಿಡ್ತಾರೆ, ಪೂಜೆಗೆ ತಯಾರು ಮಾಡಿಡ್ತಾರೆ. ಅವನಿಗೆ ಚಲೋ ಚಲೋ ಬಿಸಿ ಬಿಸಿ ಅಡಿಗೆ ಮಾಡಿ ದಿನ ನೀಡಾಕ್ ಪ್ರಾರಂಭ ಮಾಡ್ತಾರ. ಹಿಂಗ ದಿವ್ಸ ಚಲೋ ಮುದುಕ ಅಡಿಗೆ ಊಟ ಮಾಡ್ಕೊಂತ ಆರಾಮ್ ಇರ್ತಾನ. ಒಂದ್ ದಿವ್ಸ ಅವನ ಆಯುಷ್ಯ ತೀರ್ ಬಿಡ್ತದೆ. ಅವ ಸತ್ತ ಬಳಿಕ ಅವನು ಚಂದ ಶೃಂಗಾರ ಮಾಡಿ ಮಲಗಿಸಿ ಒಬ್ಬಾಕಿ ಸೊಸೆ ಎಡಕ್ ಕುಂದಿರ್ತಾಳೆ, ಒಬ್ಬಾಕಿ ಬಲಕ್ ಕೂಡ್ತಾಳೆ. ಇಬ್ರು ಹೊಟ್ಟೆ ಮ್ಯಾಲ ಬಿದ್ ಬಿದ್ ಅಳತಿರ್ತಾರ, ಹೊಟ್ಟೆ ಮ್ಯಾಲ ಕೈ ಬಡದ್ ಬಡದ್ ಅಳತಿರ್ತಾರ. ಜನಕ್ಕೆಲ್ಲ ಏನ್ ಅನಸ್ತಿರ್ತದೆ, ಎಷ್ಟು ಪ್ರೀತಿ ಅದಾರ ಮಾವನ್ ಮ್ಯಾಲ, ಎಷ್ಟು ಭಕ್ತಿ ಅದಾರ ಮಾವನ್ ಮೇಲೆ, ಹೆಂಗ್ ಅಳಾಕತ್ತಾರ ನೋಡಿ ಇಬ್ರು ಸೊಸ್ತಾರ ಅಂತ ಅನ್ಕೋತಿರ್ತಾರ. ಆದ್ರ ಖರೆ ಅಸಲಿಯತ್ತಿಗೆ ಏನಾಗ್ತಿರ್ತದೆ, ಆ ಮುದುಕನ್ ಹುಡ್ದಾರ್ದಾಗ ಆ ಟ್ರಂಕಿನ ಚಾವಿ ಹುಡುಕ್ಯಾಡಕ್ ಅವ್ರ ಕೈ ಬಡಿತಿರ್ತಾರ ಅವ್ರಿಬ್ರು. ನನಗ್ ಮೊದಲು ಸಿಗ್ತದೋ ನಿನಗ್ ಮೊದಲು ಸಿಗ್ತದೋ ಅಂತ ಹೇಳಿ. ಅವಾಗ ಚಾವಿ ತಕ್ಕೊಂಡು ಓಡ್ ಹೋಗ್ತಾರ ಒಳಗ್. ಓಡೋಗಿ ಟ್ರಂಕ್ ಅನ್ನ ತೆಗಿತಾರೆ. ಟ್ರಂಕ್ ಒಳಗ್ ಏನ್ ಇಟ್ಟಿರ್ಬೇಕವ ಮುದುಕ, ದೊಡ್ಡ ಕಲ್ಲು ಇಟ್ಟಿರ್ತಾನವ. ಅವ್ರಿಗೆ ಸಿಟ್ಟು ಬರ್ತದ, ಇಷ್ಟೆಲ್ಲ ನಮಗ್ ಮೋಸ ಮಾಡಿ ನಮ್ಮ ಅವ ಸೇವಾ ಮಾಡಿಸ್ಕೊಳಣ ಅಂತೇಳಿ ಸಿಟ್ಟು ಬಂದು ಏನ ಹೊಟ್ಟೆ ಬಲ್ ಕುಂತವ್ರ ಇಬ್ರು ಮಾರಿ ಬಲ್ ಕೂಡ್ತಾರ. ಆ ಕಡೆ ಒಬ್ಬಾಕಿ ಕೂಡ್ತಾಳೆ, ಈ ಕಡೆ ಒಬ್ಬಾಕಿ ಕೂಡ್ತಾಳೆ. ಇಬ್ರು ಹಾಡಾಡ್ಕೊಂತ ಅಳ್ತಾರ. ಒಬ್ಬಾಕಿ ಈಚಿ ಕಡೆ ತಿವಿತಿರ್ತಾಳ, ಒಬ್ಬಾಕಿ ಆ ಕಡೆ ತಿವಿತಿರ್ತಾಳ. ನೋಡಿದವ್ರಿಗೆಲ್ಲ ಏನ್ ಅನಸ್ತದ, ಮಾವನ್ ಮೇಲೆ ಎಷ್ಟು ಭಕ್ತಿ ಅದಾರ ನೋಡು ಅಂತೇಳಿ ಅನಸ್ತಿರ್ತದ. ಆದ್ರೆ ಅವ್ರ ಏನ್ ಮಾಡ್ತಾರೆ, ಸಿಟ್ನ್ಯಾಗ ಮಾರಿ ತಿವಿತಿರ್ತಾರ. ಇದರ ಅರ್ಥ ಇಷ್ಟೇ, ಬದುಕಿನಲ್ಲಿ ನಮ್ಮ ಹತ್ರ ಯಾರಾದ್ರೂ ಬರ್ತಾರೆ, ನಮಗೆ ಯಾರಾದ್ರೂ ಗೌರವ ಕೊಡ್ತಾರಪ್ಪ ಅಂತಂದ್ರೆ ನಮ್ಮ ಹತ್ರ ಏನಾದ್ರೂ ಇರ್ಬೇಕು. ಒಂದು ಸಂಪತ್ತಿರಬೇಕು, ಒಂದು ಅಧಿಕಾರ ಇರಬೇಕು, ಇನ್ನೊಂದು ಜ್ಞಾನ ಇರಬೇಕು. ಏನೂ ಇದ್ದಿಲ್ಲಪ್ಪ ಅಂತಂದ್ರೆ ನಾವೇನ್ ಮಾಡ್ತೀವಿ, ಎಲ್ಲರಿಗೂ ಭಾರವಾಗ್ತೀವಿ. ಆದ್ರೆ ಅದಕ್ಕೆ ಸರ್ವಜ್ಞ ಮೂರ್ತಿಗಳು ಬಹಳ ಸುಂದರವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾರೆ. ಬಂಧುಗಳೆಂಬುವರು ಬಂದುಂಡು ಹೋಗುವರು, ಬಂಧನ ಕಳೆಯಲರಿಯರು, ಗುರುವಿಗಿಂತ ಬಂಧು ಉಂಟೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಮ್ಮ ಜೀವನದಲ್ಲಿ ನಮ್ಮ ಹತ್ರ ದುಡ್ಡು ಇದ್ದಿಲ್ಲ, ನಮ್ಮ ಹತ್ರ ಅಧಿಕಾರ ಇದ್ದಿಲ್ಲ, ನಮ್ಮ ಹತ್ರ ಸಂಪತ್ತಿದ್ದಿಲ್ಲಪ್ಪ ಅಂತಂದ್ರೆ ನಾವು ಹಡೆದವರಿಗೆ ಬೇಸರವಾಗ್ತೀವಿ, ಪಡೆದವರಿಗೆ ಬೇಸರ ಆಗ್ತೀವಿ, ಜೊತೆಗಿದ್ದವರಿಗೆ ಬೇಸರ ಆಗ್ತೀವಿ, ಎಲ್ಲರಿಗೂ ಬೇಸರ ಆಗ್ತೀವಿ. ನಾವೇನೂ ಇಲ್ಲದಾಗ್ಲೂ ಕೂಡ ಯಾರಿಗೂ ಬೇಸರವಾಗದೆ ನಮ್ಮ ಬೆನ್ನಿಗೆ ಪ್ರೋತ್ಸಾಹದ ಹಸ್ತ ಯಾರಾದ್ರೂ ಇರ್ತದಪ್ಪ ಅಂತಂದ್ರೆ ಅದು ಅಭಿನವ ಚನ್ನಬಸವ ಮಹಾಸ್ವಾಮಿಗಳವ್ರದ್ದು ಇರ್ತದೆ ಅನ್ನುವಂಥ ಮಾತನ್ನೇ ಈ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ಬೇಕಾಗ್ತದೆ. ಎಲ್ಲರೂ ಕೈ ಬಿಟ್ಟಾಗ ನಮ್ಮನ್ನ ಕೈ ಹಿಡಿತಕ್ಕಂತ ಮಹಾನ್ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅದು ಗುರುಗಳು. ಗುರುವಿನ ನಾವು ನಂಬಬೇಕು. ಎಲ್ಲೇ ತನಕ ಗುರುವಿನ ನಂಬುತ್ತೀವಲ್ಲ ಅಲ್ಲೇ ತನಕ ನಮ್ಮ ಬದುಕು ಬಹಳ ಸುಸೂತ್ರವಾಗಿ ಸುಂದರವಾಗಿ ಸಾಗ್ತದೆ. ಯಾವಾಗ ನಾವು ಗುರುವಿನ ನಂಬುವುದಿಲ್ಲ, ಯಾವಾಗ ಗುರುವಿಗೆ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳುವುದಿಲ್ಲ, ಯಾವಾಗ ಗುರುವಿಗೆ ನಾವು ನಿಷ್ಠೆಯಿಂದ ಸೇವಾ ಮಾಡಂಗಿಲ್ಲಲ್ಲ, ಅಲ್ಲಿ ತನಕ ನಮಗ ಬದುಕು ಸಾರ್ಥಕದಾಯಕವಾಗುವುದಿಲ್ಲ ಅನ್ನೋದು ನಾವು ತಿಳಿದುಕೊಳ್ಳಬೇಕಾಗ್ತದೆ. ಅಂದ್ರೆ ಗುರುವಿನ ಆಶೀರ್ವಾದ ಹೆಂಗ ಆಗ್ತದೆ, ಗುರುವಿನ ಆಶೀರ್ವಾದ ಹೆಂಗ ಆಗ್ತದ ಅಂತ ವಿಚಾರ ಮಾಡಿದಾಗ ನಿಮಗೆಲ್ಲಾ ಶಿಶುನಾಳ ಶರೀಫ್ರು ಮತ್ತ ಗುರು ಗೋವಿಂದ ಭಟ್ರು ಗೊತ್ತಲ್ಲ.
ಒಂದ್ಸಲ ಏನಾಗ್ತದೆ, ಶಿಶುನಾಳ್ ನೀವೆಲ್ಲ ಸರಿಯಾಗಿ ಎಲ್ಲರಿಗೂ ಯಂತ್ರ ಮಂತ್ರ ಮಾಡಿ ಕೊಡ್ತೀರಿ, ನನಗ ಅದನ್ನ ಕಲಿಸ್ಕೊಡ್ರಿ ಅಂತ ಹೇಳ್ತಾನೆ. ನಿಮಗ್ ಒಳ್ಳೆಯ ಸಂಗೀತ ಜ್ಞಾನದ, ನನಗ ಸಂಗೀತ ಕಲಿಸ್ಕೊಡ್ರಿ ಅಂತ ಒಬ್ಬ ಅಂತಾನೆ. ನಿಮಗ ಮಂತ್ರಜ್ಞಾನ ಅದೇ, ನನಗ ಮಂತ್ರ ಕಲಿಸ್ಕೊಡ್ರಿ ಅಂತ ಮತ್ತೊಬ್ಬ ಅಂತಾನೆ. ಎಲ್ಲರೂ ಹಿಂಗ ಒಂದೊಂದ್ ಹೇಳಿದಾಗ ಗುರು ಗೋವಿಂದ ಭಟ್ರು ಶರೀಫನ್ ಕೇಳ್ತಾರೆ, ಬಹಳ ಜವಾರಿ.